ನಮ್ಮ ಜೊತೆ ನೇರವಾಗಿ ಒ ಬಿ ಸಿ ಆಯೋಗದ ಮಾಜಿ ಅಧ್ಯಕ್ಷರಾಗಿರುವಂಥ ದ್ವಾರಕನಾಥ್ ಅವರು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ನಮಸ್ತೆ ಸರ್. ಈಗ ಹೇಗೂ ಈಗ ಸರ್ಕಾರ ಎಸ್ ಐ ಟಿಗೆ ಆದೇಶವನ್ನು ಹೊರಡಿಸಿರುವಂಥದ್ದು, ತಮ್ಮ ರಿಕ್ವೆಸ್ಟ್ ಕೂಡ ಅದೇ ಆಗಿತ್ತು.
ನಮಸ್ತೆ, ಹೇಳಿ ಸರ್.
ಸಿ ಎಂ ಅವರನ್ನ ಭೇಟಿಯಾಗಿ ಎಸ್ ಐ ಟಿಗೆ ಈ ಪ್ರಕರಣವನ್ನ ನೀಡಬೇಕು ಅನ್ನುವಂಥ ಒತ್ತಾಯವನ್ನು ಮಾಡಿದ್ರಿ. ಬಟ್ ಕೊನೆಗೂ ಕೂಡ ಎಸ್ ಐ ಟಿಗೆ ಪ್ರಕರಣ ವರ್ಗಾವಣೆ ಆಗಿದೆ. ಬಟ್ ಇದಾದರೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಕೂಡ ಮಧ್ಯಸ್ಥಿಕೆ ವಹಿಸಿಕೊಳ್ಳಬೇಕು ಅನ್ನುವಂಥ ರಿಕ್ವೆಸ್ಟ್ ಅನ್ನು ಕೂಡ ಮಾಡಿದ್ದೀರಾ.
ಹೌದು
ಅಂದ್ರೆ ಎಸ್ ಐ ಟಿ ತಂಡದ ಮೇಲೆ ನಂಬಿಕೆ ಇಲ್ವಾ ಅಂತ ಹೇಳಿ ವಕೀಲರಿಗೆ.
ಹೌದು ಹೌದು ಹೌದು. ತಂಡದಲ್ಲಿ ನಂಬಿಕೆ ಅಲ್ಲ, ಇದು ಬಹಳ ದೊಡ್ಡ ಕೇಸ್.
ಹ್ಮ್
ಇದು ಬಹಳ ದೊಡ್ಡ ಕೇಸ್ ನಡೆಯುವಾಗ ನೂರಾರು ಜನರ ಬಾಡಿಯಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಕಂಪ್ಲೇನೆಂಟ್ ಹೇಳಿರುವಾಗ ನಾವೀಗ ಇದನ್ನು ಬಹಳ ಜವಾಬ್ದಾರಿಯಿಂದ ಮಾಡ್ಬೇಕಾಗತ್ತೆ.
ಓಕೆ. ಹ್ಮ್ ಓಕೆ.
ಅದ್ರ ಜೊತೆಗೆ ಒಬ್ಬ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳ ಮೇಲುಸ್ತುವಾರಿಯಲ್ಲಿ ನಡೆದಿದ್ದು ಅಂತ ಹೇಳಿದ್ರೆ ಇದು ಒಂದ್ ಸ್ವಲ್ಪ ಅದಕ್ಕೊಂದು ಘನತೆ ಬರುತ್ತೆ, ಒಂದು ಅದಕ್ಕೊಂದಷ್ಟು ಲೀಗಲ್ ಸ್ಯಾಂಕ್ಟಿಟಿ ಇರುತ್ತೆ ಅಂತ ಅಷ್ಟೇ.
ಹ್ಮ್ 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 ಮತ್ತು ಬಿಜೆಪಿ ಆರೋಪಗಳು ಇದೆ ಸರ್, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೇರಳದ ಕಮ್ಯುನಿಸ್ಟ್ ಲಿಂಕನ್ನು ಕೂಡ ಹೊರಿಸಲಾಗ್ತಾ ಇದೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ತನಿಖೆಗೆ ತನಿಖೆ ವಿಚಾರಕ್ಕೆ ಸಂಬಂಧಪಟ್ಟಂತೆ. ತಾವು ಈ ವಿಚಾರದಲ್ಲಿ ಏನಾದ್ರು ಹೇಳೋದು?
ನೋಡಿ ನೋಡಿ ಇಲ್ಲಿ Congress, communist, B J P, J D S ಇದು ಪ್ರಶ್ನೆಗಳೆಲ್ಲ.
ಹ್ಮ್ ಹ್ಮ್
ಹಿಂದೂ ಧರ್ಮ, ಕ್ರಿಶ್ಚಿಯನ್ ಧರ್ಮ, ಜೈನ ಧರ್ಮ, ಮುಸ್ಲಿಂ ಧರ್ಮ ಅನ್ನೋ ಪ್ರಶ್ನೆಗಳಿಲ್ಲ.
ಹ್ಮ್
ಇಲ್ಲಿ ಮಕ್ಕಳು ಸತ್ತಿರುವಂಥದ್ದು, ಮಕ್ಕಳ ಸ್ಕೂಲ್ ಬ್ಯಾಗಿನ ಜೊತೆಗೆ ಅವರನ್ನ ರೇಪ್ ಮಾಡಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಕಂಪ್ಲೇನೆಂಟು ತನ್ನ ಕಂಪ್ಲೇಂಟ್ ಅಲ್ಲಿ ಹೇಳಿದಾನೆ.
ಹ್ಮ್ ಹ್ಮ್
ಅವನು ತಾನೇ ವಾಲಂಟಿಯರ್ ಆಗಿ ಬಂದು ಅದನ್ನ ತಕೊಡ್ತೀನಿ ಅಂತೇಳಿ ಪಾಪ ಪ್ರಜ್ಞೆಯಿಂದಲೋ ಅಥವಾ ಮಂಜುನಾಥನ ಮೇಲಿನ ಭಯ ಭಕ್ತಿಯಿಂದಲೋ ಅವ್ನು ಬಂದಿದ್ದಾನೆ.
ಹ್ಮ್
ಬಂದಿರುವಾಗ ನಾವು ಇಂಥ ಪ್ರಶ್ನೆಗಳೆತ್ಕೊಂಡು ಆ ಮಗುವಿನ ಸಾವುಗಳಿಗೆ ಅನ್ಯಾಯ ಮಾಡಿದ್ದು ಅಂತಂದ್ರೆ ನಮ್ಗೆ ಒಳ್ಳೇದಂತೂ ಆಗಲ್ಲ.
ಹ್ಮ್ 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 ಹ್ಮ್
ಇಟ್ಟನ್ನು ಹೇಳ್ತೀನಿ ನಾನು. ಯಾಕೆಂತಂದ್ರೆ ನಮ್ಮ ಮನೆಯಲ್ಲೋ ನಿಮ್ಮ ಮನೆಯಲ್ಲೋ ಮಕ್ಕಳು ಆಗಿ ಸಾವು ಆಗಿದ್ರೆ ನಮ್ಮ ನೋವೇನು ಅನ್ನೋದನ್ನ ನಾವು ಒಂದು ಕ್ಷಣ ಅರ್ಥ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಕಮ್ಯುನಿಸ್ಟ್ರು, ಬಿಜೆಪಿಯವರು, ಕಾಂಗ್ರೆಸ್ನವರು ಅಂತೇಳಿ ಮಾತಾಡ್ತಾ ಹೋಗಿದ್ದು ಅಂತ ಹೇಳಿದ್ರೆ ದಿಕ್ ತಪ್ಪಿಸುವಂತ ಮಾತುಗಳಿವು.
ಹ್ಮ್
ಇವು ಅಮಾನವೀಯವಾಗಿ ಮಾತಾಡ್ತಾ ಇರುವಂತಹ ಮಾತುಗಳು ಅಂತ ನನ್ಗನ್ಸುತ್ತೆ.
ಓಕೆ ಓಕೆ.
ಮನುಷ್ಯರಾದವರು ಈ ತರದ ಮಾತುಗಳನ್ನ ಮಾತಾಡಲ್ಲ. ಇಂಥ ಸಂದರ್ಭದಲ್ಲಿ ನಾವು ಯೋಚನೆ ಮಾಡ್ಬೇಕಾಗಿದ್ದೇನು, ಆ ಮಕ್ಕಳ ಆತ್ಮಕ್ಕೆ ನಿಜವಾಗ್ಲೂ ಶಾಂತಿ ಕೋರ್ಬೇಕು.
ಹ್ಮ್
ಮತ್ತು ಅವ್ರ ಕುಟುಂಬದವರು, ಅವ್ರ ತಾಯಂದ್ರಿದ್ದಾರೆ, ಅವ್ರ ತಂದೆಯಂದ್ರಿದ್ದಾರೆ, ಅವ್ರ ಅಕ್ಕಂದ್ರಿದ್ದಾರೆ, ಅವರೆಲ್ಲರ ನೋವಿಗೆ ನಾವು ಒಂದ್ ಸ್ವಲ್ಪ ಕನಿಷ್ಠ ಒಂದು ಇದನ್ನ ಹೇಳ್ಬೇಕು.
ಹ್ಮ್
ಯಾಕಂದ್ರೆ ಒಂದು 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 ಸಾವಲ್ಲ ಅಲ್ಲ ಆಗಿರೋದು.
ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಅಲ್ಲಿ ಉಗ್ರಪ್ಪ ರಿಪೋರ್ಟ್ನ ಪ್ರಕಾರನೇ ಸುಮಾರು ನಾನ್ನೂರ ತೊಂಬತ್ತೇಳು ಸಾವುಗಳು ಕೇವಲ ಐದು ವರ್ಷಗಳಲ್ಲಾಗಿದ್ದಾವೆ.
ಹ್ಮ್ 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 Okay
ಇದನ್ನ ನಾವು ಗಂಭೀರವಾಗಿ ಪರಿಗಣಿಸದೆ ಬೇರೆ ಏನೇನೋ ಪ್ರಶ್ನೆಗಳೆತ್ಕೊಂಡು ಮಾತಾಡಿದ್ದು ಅಂತ ಹೇಳಿದ್ರೆ ನಾವು ಸಾ ಸತ್ತವರ ಕೊಂದವರ ಪರವಾಗಿದ್ದೀವಿ ಅಂತ ಅರ್ಥ ಅಷ್ಟೇ.
ಹ್ಮ್ ಓಕೆ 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 ಇದಲ್ಲದೆ ಸರ್, ಈಗ ಎಸ್ ಐ ಟಿ ತನಿಖೆಗಿಂತ ಮುಂಚೆ ದಕ್ಷಿಣ ಕನ್ನಡ ಪೊಲೀಸ್ ಇಲಾಖೆಗೂ ಕೂಡ ಈ ಒಂದು ತನಿಖೆ ಪ್ರಮುಖ ಜವಾಬ್ದಾರಿ ಇತ್ತು. ಪ್ರಸ್ತುತ ದಕ್ಷಿಣ ಕನ್ನಡ ಜಿಲ್ಲಾ ಎಸ್ ಪಿ ಅವರಾಗಿರುವಂಥ ಅರುಣ್ ಅವರೇ ಒಂದು ಸ್ಟೇಟ್ಮೆಂಟ್ ಅನ್ನು ನೀಡಿದರು, ಯಾರು ದೂರುದಾರ ಇದ್ದಾನೆ ಆತನ ಮಂಪರು ಪರೀಕ್ಷೆ ಮಾಡಬೇಕು ಅಂತ ಹೇಳಿ. ಬಟ್ ಅದಕ್ಕೆ ವಕೀಲರಿಂದ ಆಕ್ಷೇಪಗಳಿತ್ತು ಮಂಪರ್ ಪರೀಕ್ಷೆ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಹೇಗೂ ಕೂಡ ಆತ ಸತ್ಯವನ್ನ ಹೇಳೋದಕ್ಕೆ ಬಂದಿದ್ದಾನೆ, ಬಟ್ ಮಂಪರ್ ಪರೀಕ್ಷೆಗೆ ತಮ್ಮ ವಿರೋಧಗಳು ಯಾಕೆ ಅಂತ ಹೇಳಿ.
ಅಲ್ಲ, ಸತ್ಯವನ್ನ ಹೇಳೋದಕ್ಕೆ ಬಂದಿರೋವನಿಗೆ ಮಂಪರ ಪರೀಕ್ಷೆ ಮಾಡುವಂತ ಅವಶ್ಯಕತೆ ಏನಿದೆ?
ಹ್ಮ್ ಹ್ಮ್
ಮಂಪರ ಪರೀಕ್ಷೆನ ಮಾಡುವಂತ ಅವಶ್ಯಕತೆ ಏನಿದೆ?
ಅಂದ್ರೆ ಅವ ಹ್ಮ್
ಮಂಪರ ಪರೀಕ್ಷೆ ಮಾಡ್ಬೇಕಾಗಿರೋದು ಅಕ್ಯೂಸ್ಡ್ ಯಾರಿದ್ದಾರೋ, ಯಾರು ತಪ್ಪಿತಸ್ಥರಿದಾರೋ ಅವ್ರಿಗೆ ಮಂಪರ ಪರೀಕ್ಷೆ ಮಾಡಬೇಕೇ ಹೊರತು ಕಂಪ್ಲೇನೆಂಟು ಅವನು ತಾನೇ ಬಂದು ಇದನ್ನೆಲ್ಲ ತೋರಿಸ್ತೀನಿ ಅಂತ ಹೇಳಿದಾಗ ಅವ್ರಿಗೆ ಮಂಪರ ಪರೀಕ್ಷೆ ಮಾಡುವಂತ ಅವಶ್ಯಕತೆ ಏನಿದೆ?
ಹ್ಮ್ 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 ಹ್ಮ್
ಅಂದ್ರೆ ಇದೆಲ್ಲೋ ಎಲ್ಲೋ ಒಂದ್ ಕಡೆ ದುರಾಲೋಚನೆ ಅಲ್ವಾ ಇದು? ಈ ದುರಾಲೋಚನೆ ಅಲ್ಲದೆ ಇದ್ರೆ ಈ ತರದ ಪ್ರಶ್ನೆಗಳು ಯಾಕೆ ಬರ್ತವೆ ಹೇಳಿ?
ಓಕೆ ಓಕೆ ಹ್ಮ್ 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 ಸರ್, ಕೊನೆಯದಾಗಿ ಒಂದು ಹ್ಮ್ ಹ್ಮ್
ಮಂಪರ್ ಪರೀಕ್ಷೆ ಮಾಡ್ಬೇಕಾಗಿರೋದು ಯಾರಿಗೆ? ನಾರ್ಮಲಿ ಮಂಪರ್ ಪರೀಕ್ಷೆ ಯಾರಿಗೆ ಮಾಡ್ತಾರೆ?
ಹ್ಮ್
ಅಪಾದಿತರಿಗೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಪಾದಿತರನ್ನ ಯಾರನ್ನ ಆತ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಲ್ಲಿ ಅಪಾದಿತರು ಅಂತ ಗುರುತಿಸಿದಾರೋ ಅವ್ರನ್ನ ಕರ್ಕೊಂಬಂದು ಅರೆಸ್ಟ್ ಮಾಡಿ ಅವ್ರಿಗೆ ಬಂಪರ್ ಪರೀಕ್ಷೆ ಮಾಡಿ.
ಹ್ಮ್ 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 ಹ್ಮ್
ಇವ್ರು ಮಾಡ್ಬೇಕಾಗಿರೋದು ಬಂಪರ್ ಪರೀಕ್ಷೆ.
ಓಕೆ ಸರ್, ಕೊನೆಯದಾಗಿ ಒಂದು ಒಂದು ಪ್ರಶ್ನೆ ಕೇಳೋದಾದ್ರೆ, ಆ ಎಸ್ ಪಿ ಅವರು ಕೂಡ ಒಂದು ಸ್ಟೇಟ್ಮೆಂಟ್ ಅನ್ನು ನೀಡಿದ್ರು, ಹೂತಿರುವಂತಹ ಶವಗಳನ್ನು ಆತ ತೋರಿಸಿದ ಬಳಿಕ ಆತ ಎಸ್ಕೇಪ್ ಆಗುವಂಥ ಸಾಧ್ಯತೆ ಇದೆ, ತಲೆಮರೆಸಿಕೊಳ್ಳುವಂಥ ಸಾಧ್ಯತೆ ಇದೆ ಅನ್ನುವಂಥದ್ದನ್ನ ಪತ್ರಿಕಾ ಪ್ರಕಟಣೆಯನ್ನು ಕೂಡ ನೀಡಿದ್ರು. ಅಂದ್ರೆ ಈ ಪ್ರಕರಣದ ಕುರಿತಾಗಿ ಎಸ್ ಪಿ ಅವರು ನೀಡಿರುವಂಥ ಪ್ರತಿಯೊಂದು ಹೇಳಿಕೆಗಳು ಕೂಡ ತುಂಬಾನೇ ಚರ್ಚೆಗೆ ಗ್ರಾಸ ಆಗಿರುವಂಥದ್ದು.
ಅಲ್ಲ, ಇಲ್ಲಿ ನನಗೆ ಅರ್ಥ ಆಗದೆ ಇರೋದು, ಆ ಮನುಷ್ಯ ಹತ್ತನ್ನೊಂದು ವರ್ಷಗಳ ಹಿಂದ್ಗಡೆ ಆತ ಧರ್ಮಸ್ಥಳ ಬಿಟ್ಟು ಹೋಗ್ಬಿಟ್ಟಿದ್ದಾನೆ. ಅವನು ಅವನ ಪಾಡಿಗೆ ಅವನು ಇರ್ಬೋದಾಗಿತ್ತು.
ಹ್ಮ್ ಹ್ಮ್
ಅವನಷ್ಟಿಗೆ ಅವನೇ ಬಂದಿದ್ದಾನೆ, ಅವನಷ್ಟಿಗೆ ಅವನೇ ಪಾಪ ಪ್ರಜ್ಞೆಯಿಂದ ಇವೆಲ್ಲ ಮಾಡಿದೀನಿ, ಇದನ್ನೆಲ್ಲ ತೋರಿಸ್ತೀನಿ ಅಂತ ಬಂದಾಗ ಅವನು ಓಡೋಗೋ ಅಂತ ಚಾನ್ಸಸ್ ಇದೆಯಾ?
ಹ್ಮ್
ನಿಮಗ್ ಗೊತ್ತಿದೆ ಅವನು ಅವನ ಪ್ರಾಣಕ್ಕೂ ಕೂಡ ಅಪಾಯ ಇದೆ.
ಹ್ಮ್ ಎಸ್
ಅಂತ ಸಂದರ್ಭದಲ್ಲಿ ಅವನು ಓಪನ್ ಆಗಿ ಬಂದು ನಾನು ಮಾಡ್ತೀನಿ ಅಂತ ಮಾಡ್ತಾ ಇರೋದು ಒಂದ್ ಪ್ರಶ್ನೆ.
ಹ್ಮ್
ಮತ್ತೊಂದು, ಅವನು ಸುಪ್ರೀಂ ಕೋರ್ಟ್ ಮುಂದ್ಗಡೆ ಹೋಗಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಸೀನಿಯರ್ ವಕೀಲರಾದಂತಹ ಧನಂಜಯರ ಮೂಲಕ ಅವನು ಸುಪ್ರೀಂ ಕೋರ್ಟ್ನ ಮುಂದ್ಗಡೆ ಹೋಗಿ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಸ್ ಕೊಟ್ಟ ನಂತರ ಅವನು ಇಲ್ಲಿಗೆ ಬಂದಿದ್ದಾನೆ.
ಹ್ಮ್
ಅವ್ರಿಗೆ ಮಂಪರ್ ಪರೀಕ್ಷೆ ಮಾಡ್ತೀವಿ, ಅವ್ನು ಓಡಾಗ್ತಾನೆ ಅಂತ ಹೇಳಿದ್ದು ಅಂತಂದ್ರೆ ಬರೀ ಅದು ಇವರ ಇಮ್ಯಾಜಿನೇಷನ್ ಅಥವಾ ಕೊಲೆಗಡಕರ ಪರವಾಗಿರುವಂತಹ ಮಾತುಗಳು ಅಂತ ನನಗನ್ಸುತ್ತೆ.
ಹ್ಮ್ ಓಕೆ, ಹಾಗಾದ್ರೆ ನಿಮ್ಮ ಪ್ರಕಾರ ಯಾವ ಥರ ತನಿಖೆ ಆಗ್ಬೇಕು ಸರ್, ನಿಮ್ಮ ಅಭಿಪ್ರಾಯ?
ಇದು ನಿಜವಾಗ್ಲೂ ಕೂಡ ಈಗ ಎಸ್ ಐ ಟಿ ಮಾಡಿದ್ದಾರೆ.
ಓಕೆ
ಇದನ್ನ ಯಾವ ನಮ್ಮ ಇವರು ಯಾರಾದ್ರೂ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ನ ನ್ಯಾಯಮೂರ್ತಿಗಳು ಮೇಲುಸ್ತುವಾರಿ ನಡಿಬೇಕು.
ಓಕೆ
ಆಮೇಲೆ ಎಂಟೈರ್ ಎಕ್ಸ್ಯೂಮ್ ಮಾಡ್ತಾರಲ್ಲ ಬಾಡೀಸ್ನ, ಅದು ವಿಡಿಯೋಗ್ರಾಫ್ ಆಗಬೇಕು.
ಹ್ಮ್ ಎಸ್
ಇದಾದ್ಮೇಲೆ ಅಲ್ಲಿ ಎಫ್ ಎಸ್ ಎಲ್ ಅವರು ಕಡ್ಡಾಯವಾಗಿರಬೇಕು.
ಹ್ಮ್
ಅದ್ರ ಜೊತೆಗೆ ಯಾರಾದರೂ ಕ್ರಿಮಿನಲ್ ಲಾ ನಾಲೆಡ್ಜ್ ಇರುವಂತಹ ಒಬ್ಬ ಪ್ರಾಸಿಕ್ಯೂಟರು ಅವ್ರನ್ನ ಅಸಿಸ್ಟ್ ಮಾಡೋ ತರ ಇರಬೇಕು.
yes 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 okay okay thank you sir, thank you.
ಇದು ನಮ್ಮ ಉದ್ದೇಶ.
ನಮ್ಮ ಜೊತೆ ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ.
Thank you. Thank you.